ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಬಂದು ಮಾಗಡಿಲಿ ನಡೆದಂತ ಘಟನೆಗೆ ಸಂಬಂಧಪಟ್ಟಿದ್ದು. ಯಾಕೆಂದ್ರೆ ಎಲ್ಲ ಕ್ಲಾರಿಟಿ ವಿಡಿಯೋ ಕೊಡಿ, ಕ್ಲಾರಿಟಿ ವಿಡಿಯೋ ಕೊಡಿ ಅಂತ ತುಂಬಾ ಕಾಮೆಂಟ್ಸ್ ಬರ್ತಾ ಇದ್ದಾವೆ. ಆ ಉದ್ದೇಶಕ್ಕೋಸ್ಕರ ನನಗೆ ಗೊತ್ತಿರುವಂತಹ ಸತ್ಯಾಂಶವ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ಬೆಳಿಗ್ಗೆ ಒಂದು 8 ಗಂಟೆ, ಬೆಳಗಿನ ಜಾವ 8 ಗಂಟೆ ನಾನು ತೋಟದ ಮನೆಯಲ್ಲಿ ಮಲಗಿರ್ತೀನಿ. ವೆಂಕಟೇಶಣ್ಣವರು ಬರ್ತಾರೆ. ಬಂದ್ಬಿಟ್ಟು ನನ್ನನ್ನ ಸ್ಕೂಟ್ರಲ್ಲಿ ಕರ್ಕೊಂಡೋಗೋ ಮೂಮೆಂಟ್ ಅಲ್ಲಿ ಸ್ಟೇಷನ್ ಕಡೆಯಿಂದ ನನ್ನ ಕಾಲ್ ಬಂದಿತ್ತು. ರವಿ ಜಮ್ಮುನ ಈ ತರ ಮಾಡ್ಕೊಬಿಟ್ಟಿದ್ದಾನಂತೆ ಅಂತ ಹೇಳ್ತಾರೆ. ಆಮೇಲೆ ಅವ್ರು ಕರ್ಕೊಂಡು ಹೋದ್ಮೇಲೆ ಗೊತ್ತಾಗುತ್ತೆ ನಮಗೆ ಸ್ಟೇಷನ್ ಕರ್ಕೊಂಡು ಹೋಯ್ತವ್ರೆ ಅಂತ. ಆ ಸ್ಟೇಷನ್ಗೆ ಹೋದ್ಮೇಲೆ ಅಲ್ಲೆಲ್ಲ ನಾವೆಲ್ಲ ಕೂತಿರ್ತೀವಿ, ಮಾತುಕತೆ ಆಡ್ತೀವಿ. ಆಮೇಲೆ ಒಂದು 10 ಗಂಟೆ ಸಮಯ, ನನ್ಗೆ ಅಷ್ಟೊತ್ತು ಕಾಲೇ ದೇವಸ್ಥಾನಕ್ಕೆ ಹೋಗ್ಬೇಕಾಗಿರ್ತದೆ. ಮಂಜಣ್ಣ ನಮ್ಗೆ ದೇವಸ್ಥಾನಕ್ಕೆ ಹೇಳಿರ್ತಾರೆ ಹಿಂಗೆ ಹೋಗ್ಬೇಕು ಅಂತ. ಆ ಉದ್ದೇಶಕ್ಕೆ ನಾನು ಅಲ್ಲಿ ಉಳ್ಕೊಂಡಿರ್ತೀನಿ ಮಾಗಡಿನಲ್ಲಿ. ಇಲ್ಲಾಂದ್ರೆ ನಾವೇನ್ ಸ್ನೇಹಿತರುಗಳು ಹೋಗಿದ್ದೋ ಅವ್ರ ಜೊತೆ ನಾನು ಊರ್ಗೊಂಡು ಬಂದಿಡುವೆ ನೈಟೆಯ. ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಅಲ್ಲಿ ಉಳ್ಕೊಂಡಿರ್ತೀನಿ. ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಮಂಜಣ್ಣನ ಫ್ಯಾಮಿಲಿ, ರವೀಣನ ಫ್ಯಾಮಿಲಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲೊಂದು ಕಾಲ್ ಬಂದು ನಮ್ಗೆ ಒಂದು ಕಾಲ್ ಬರುತ್ತೆ ವೆಂಕಟೇಶ್ವರ ಫ್ಯಾಮಿಲಿ ಕಡೆಯಿಂದ. ಒಬ್ರು ಮೇಡಮ್ ಫೋನ್ ಮಾಡ್ತಾರೆ. ಮೇಡಮ್ ಫೋನ್ ಮಾಡ್ಬಿಟ್ಟು ಸ್ವಲ್ಪ ಇದಾಗಿ ಮಾತಾಡ್ತಾರೆ. ನೀವು ನೋಡಿದ್ರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವಿಡಿಯೋ ಪೋಸ್ಟ್ ಮಾಡ್ತಾ ಇದೀಯ ಅಂತ. ಅಂದ್ರೆ ನಾನು ಎಲ್ಲೇ ಹೋದ್ರು ಮಾಮೂಲಿ ವಿಡಿಯೋ ಪೋಸ್ಟ್ ಮಾಡ್ತಾನಿಲ್ಲ, ಆ ತರ ಮಾಡಿದೆ. ಅದೇನು ಪ್ರಮೋಷನ್ ವಿಡಿಯೋ ಇಲ್ಲಿ ಬನ್ನಿ ಅಂತೇನು ನಾನು ಮಾಡಿರ್ಲಿಲ್ಲ. ಇಂಥ ದೇವಸ್ಥಾನಕ್ಕೆ ಬಂದೀವಿ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿರ್ತೀನಿ. ಆಮೇಲೆ ಅಲ್ಲಿ ಮಂಜಣ್ಣನ ಫ್ಯಾಮಿಲಿ, ರವೀಣನ ಫ್ಯಾಮಿಲಿ, ನಾನು ಒಂದ್ ಕಾರಲ್ಲಿ ಇರ್ತೀವಿ. ಮಂಜಣ್ಣರ ಮಿಸಸ್ ಮತ್ತೆ ಕಬ್ಜಾ ಶರಣು ಅವ್ರ ಸ್ನೇಹಿತರು ಒಂದ್ ಕಾರಲ್ಲಿ ಇರ್ತಾರೆ. ಮಾಮೂಲಿ ಸ್ಟೇಷನ್ ಒಳಗೆ ಹೋಗ್ತೀವಿ, ವೆಂಕಟೇಶಣ್ಣರನ್ನೆಲ್ಲ ಮಾತಾಡಿಸ್ತೀವಿ, ವಾಪಸ್ ಬರ್ತೀವಿ. ವಾಪಸ್ ಬರ್ಬೇಕಾದ್ರೆ ರವೀಣರ ಕಾರಲ್ಲಿ ಶ್ರುತಿ ಅಕ್ಕ ಕೂತ್ಬಿಟ್ಟಿರ್ತಾಳೆ, ನಾನ್ ಕೂತ್ಕೊಳ್ಳೋ ಜಾಗದಲ್ಲಿ. ಹಿಂದೆಗಡೆ ಮಂಜಣ್ಣನ ಕಾರಲ್ಲಿ ನಾನ್ ಕೂತ್ಕೋಬೇಕಾಯ್ತದೆ. ಅಷ್ಟೊತ್ತಿಗೆ ಆಮೇಲೆ ಏನ್ ನಡೀತು ಅಂತ ನಿಮ್ಗೆಲ್ಲ ವಿಡಿಯೋದಲ್ಲಿ ಎಲ್ಲ ಗೊತ್ತಾಗಿರ್ತದೆ. ಅಲ್ಲಿ ನಮ್ಮ ಸ್ಟೇಷನ್ಗೆ ಪೊಲೀಸ್ನವರು ರಕ್ಷಣೆ ಕೊಟ್ಟು ನಮ್ಮ ಕರ್ಕೊಂಡು ಹೋಗ್ತಾರೆ. ಮತ್ತೆ ಅದೇ ಪೊಲೀಸ್ ಅಪ್ಪರು ನಮ್ಮನ್ನ ರವೀಣರ ಕಾರ್ಗೆ ನನ್ನನ್ನು ಹತ್ತಿಸ್ತಾರೆ, ಮಂಜಣ್ಣರ ಕಾರ್ಗೆ ಕಬ್ಜಾ ಶರಣು ಮತ್ತೆ ಅವ್ರ ಸ್ನೇಹಿತರನ್ನ ಹತ್ತಿಸ್ತಾರೆ, ಕಳಿಸ್ತಾರೆ. ಇದು ನಮಗ್ ಗೊತ್ತಿರುವಂತ ಸತ್ಯಾಂಶ. ಬೆಳಿಗ್ಗೆಯಿನ ಜಾವ 8 ಗಂಟೆವರೆಗೂ ಅಲ್ಲಿ ಏನ್ ನಡೆದೈತೆ ಅಂತಾನೆ ನಮಗ್ ಗೊತ್ತಿಲ್ಲ. 90% ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬಗ್ಗೆ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡಿ ನನ್ನನ್ನ ಆ ತರ ತೋರಿಸಿದ್ರು. ಇದು ನನಗೆ ಗೊತ್ತಿರುವಂತ ಸತ್ಯಾಂಶ. ಅಲ್ಲಿ ತನಿಖೆ ನಡೀತಾ ಇರೋದ್ರಿಂದ ಹೆಚ್ಚು ಮಾಹಿತಿನ ನಾವು ತಿಳಿಸಕ್ಕಾಗಲ್ಲ. ತನಿಖೆಯಲ್ಲಿ ಸತ್ಯಾಂಶ ಆಚೆ ಬರೋ ಗಂಟನು ಯಾರೇ ಆಗ್ಲಿ ಕಾನೂನುಗಿಂತ ದೊಡ್ಡವರು ಯಾರು ಇಲ್ಲ, ಯಾರೇ ಆದ್ರೂ ಕಾಯ್ಲೇಬೇಕು. ಸತ್ಯಾಂಶ ಅನ್ನೋದು ತನಿಖೆ ಮುಖಾಂತರನೇ ಹೊರ ಬರುತ್ತೆ. ಅಲ್ಲಿವರೆಗೂ ಕಾಯೋಣ. ಧನ್ಯವಾದಗಳು.